Hi, welcome back my channel Longest Bandhana. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾನು ನನ್ನ ಮಗಳಿಗೆ ಅಂದರೆ 7 ಮಂತ್ಸ್ ಬೇಬಿಗೆ ಏನೆಲ್ಲ ಫುಡ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ಊಟ ಕೊಡ್ತೀನಿ, ಹೇಗೆ ಕೊಡ್ತೀನಿ, ಎಷ್ಟೆಷ್ಟು ಕ್ವಾಂಟಿಟಿ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಬಂದು ಸರಿ ಮತ್ತೆ ಮಾಡ್ಕೊಂಡಿರೋದು ರಾಗಿ ಸರಿ ಅಲ್ಲ, ರಾಗಿ ಸರಿ ಖಾಲಿ ಆಗಿದೆ, ಅದನ್ನು ಮಾಡ್ಕೋಬೇಕು. ಹಾಗಾಗಿ ಇದು ನಾನು ಮೊನ್ನೆ ದೀಪಾವಳಿಗೆ ಊರಿಗೆ ಹೋದಾಗ ಕೆಲವೊಂದು ಕಾಳುಗಳನ್ನೆಲ್ಲ ಹಾಕಿ ಸರಿ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ಅವ್ಳು ತುಂಬ ಇಷ್ಟಪಟ್ಟು ತಿಂತಾಳೆ. ನಿಮ್ಗೇನಾದರೂ ಇದ್ರ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಇವಾಗ ಎಷ್ಟು ಬೇಕು ನೀರು ಅದಕ್ಕೆ ಕ್ವಾಂಟಿಟಿ ಅಷ್ಟು ನೋಡಿ ಹಾಕೊತಾ ಇದ್ದೀನಿ. ನೀವು ಅಷ್ಟೇ ಎಷ್ಟು ಬೇಕೋ ಅಷ್ಟು ನೋಡಿ.
ರೆಡಿ ಆಗಿದೆ. ಅದು ತಣ್ಣಗಾಗಲಿ ಅಂದ್ಬಿಟ್ಟು ಆ ತಟ್ಟೆ ಕೆಳಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದು ತಣ್ಣಗಾದ್ಮೇಲೆ ಅವಳಿಗೆ ತಿನ್ನಿಸ್ತೀನಿ. ಇಷ್ಟು ಮಾಡ್ಕೊತೀನಿ. ಇವಾಗ ಅವಳಿಗೆ 7 ಮಂತು, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಅವಳಿಗೆ ತಿನ್ನೋದಕ್ಕೂ ಆಗುತ್ತೆ. ನೋಡಿ, ಈ ಕಡೆ ತೆಳುಗೂ ಇಲ್ಲ, ಈ ಕಡೆ ಗಟ್ಟಿಗೂ ಇಲ್ಲ, ಕರೆಕ್ಟಾಗಿದೆ. ಸರಿನಾ ಇಷ್ಟಪಟ್ಟು ತಿಂದ್ಲು. ಆ್ಯಕ್ಚುಲಿ ಅದು ವೀಡಿಯೋ ಮಾಡೋದಕ್ಕೆ ಅಂತ ಇಟ್ಟಿದ್ದೆ, ನಾನು ವೀಡಿಯೋ ಕ್ಲಿಕ್ಕೇ ಮಾಡಿರಲಿಲ್ಲ. ತಿನ್ಸಾದ್ಮೇಲೆ ನೋಡಿಕೊಂಡೆ ವೀಡಿಯೋ ಕ್ಲಿಕ್ ಮಾಡಿಲ್ಲ ಅಂತ. ಹಾಗಾಗಿ ವೀಡಿಯೋ ಕ್ಲಿಪ್ನೇ ಇಲ್ಲ ಹಾಕ್ತಿಲ್ಲ. ಬಟ್ ಅವಳು ಇಷ್ಟಪಟ್ಟೆ ತಿಂದಳು. ಆಮೇಲೆ ತಿಂದಿದ್ದೆಲ್ಲ ಆದಮೇಲೆ ಒಂದು 2 ಅವರ್ ಬಿಟ್ಬಿಟ್ಟು ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಬಂದೆ. ಮೊದಲೇ ವೆದರು ಸ್ವಲ್ಪ ಥಂಡಿ ಥಂಡಿ ಇತ್ತು, ಹಾಗಾಗಿ ಸ್ನಾನ ಮಾಡಿಸಿದ ತಕ್ಷಣವೇ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ನೀರೆಲ್ಲ ಫುಲ್ ಹೋಗ್ಬಿಡ್ಲಿ, ಮತ್ತು ಶೀತ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಇವಾಗ ನಾನು ನನ್ನ ಮಗುಗೆ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಿಮಾಲಯ ಪೌಡರ್ ನಾನು ಯೂಸ್ ಮಾಡೋದು, ಮತ್ತು ಹಿಮಾಲಯ ಬಾಡಿ ಲೋಷನ್ ಯೂಸ್ ಮಾಡೋದು. ಆ್ಯಕ್ಚುಲಿ ಹಿಮಾಲಯ ಬೇಬಿ ಕಿಟ್ ಅಂತ ಬರುತ್ತೆ. ಬೇಬಿ ವೈಪರಿಂದ ಹಿಡಿದು ಪ್ರತಿಯೊಂದು ಪ್ರಾಡಕ್ಟು ಬೇಬಿಗೆ ಬೇಕಾಗಿರೋದೆಲ್ಲ ಬರುತ್ತೆ. ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ.
ಹಾಗಾಗಿ ನಾನು ಪಾಪುನ ಸ್ನಾನ ಮಾಡ್ಸೋಕ್ಕೂ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಟವಲ್ ಆಗಲಿ, ಪೌಡರ್ ಆಗಲಿ, ಹಣೆಗಿಡೋ ಕಾಜಲಾಗಲಿ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ನಂಗೆ ಕಷ್ಟ ಆಗೋದಿಲ್ಲ. ಬಂದಿದ ತಕ್ಷಣ ಪೌಡ್ರ್ ರೆಡಿ ಮಾಡಿಕೊಂಡು ಬೇಬಿಗೆ ನೀಟಾಗಿ ಡ್ರೈ ಒರೆಸಿದಾದ್ಮೇಲೆ ಪೌಡರು, ಕ್ರೀಮು ಏನಿದೆ ಅದನ್ನು ಅಪ್ಲೈ ಮಾಡಿಬಿಡ್ತೀನಿ. ಫಸ್ಟು ಕ್ರೀಮ್ ಅಪ್ಲೈ ಮಾಡ್ತೀನಿ ನೀಟಾಗಿ. ಇವಾಗ ಮೊದಲೇ ಸ್ವಲ್ಪ ಚಳಿಗಾಲ ಆದ್ದರಿಂದ ಕೈ ಕಾಲು ಮಕ್ಕಳದು ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಹೊಡಿತಿರುತ್ತೆ. ಹಾಗಾಗಿ ನೀಟಾಗಿ ಲೋಷನ್ ಎಲ್ಲ ಹಚ್ಕೊಬೇಕು. ಕೈಗೆ, ಕಾಲಿಗೆ, ಫೇಸಿಗೆ ಎಲ್ಲ ನೀಟಾಗಿ ಹಚ್ಚಿದ್ರೆ ಬೇಬಿ ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ. ಹಾಗಾಗಿ ನೀಟಾಗಿ ನೋಡ್ಕೋಬೇಕಾಗತ್ತೆ. ಹಾಗಾಗಿ ನೀಟಾಗಿ ಏನದು ಮಾಯ್ಶ್ಚರೈಸ್ ಲೋಷನ್ ಇರುತ್ತೆ, ಬೇಬಿ ಲೋಷನ್ನು, ಅದನ್ನು ನೀಟಾಗಿ ಹಚ್ಕೋಬೇಕಾಗತ್ತೆ.
ನಂಗೆ ಸ್ವಲ್ಪ ನೆಗಡಿ ಆಗಿದೆ, ನನ್ನ ವಾಯ್ಸಲ್ಲಿ ಸ್ವಲ್ಪ ಇರಿಟೇಟ್ ಆದರೆ ಬೇಜಾರು ಮಾಡ್ಕೋಬಿಡಿ.
ಮಗಳು ತಲೆ ಸ್ನಾನ ಮಾಡಿಸ್ಕೋಬೇಕಾದ್ರೆ ತುಂಬ ಅಳ್ತಾಳೆ. ಅದೇ ಮೈ ಸ್ನಾನ ಮಾಡಿಸಿದ್ರೆ ಜಾಸ್ತಿ ಬಿಸಿ ನೀರನ್ನೇ ಹಾಕ್ತೀನಿ, ಅಳೋದಿಲ್ಲ, ತುಂಬ ಖುಷಿಯಿಂದ ಸ್ನಾನ ಮಾಡಿಸ್ಕೊತಾಳೆ. ಅವಳನ್ನ ನಾವು ಎತ್ಕೊಂಡು ಹೋಗ್ಬೇಕಾದ್ರೇ ಗೊತ್ತಾಗ್ಬಿಡುತ್ತೆ ಬಚ್ಚಲು ಮನೆಗೆ ನನಗೆ ಸ್ನಾನ ಮಾಡ್ಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಸೊಂಟದಲ್ಲಿ ಕುಣಿಸ್ಕೊಂಡಿರ್ತೀನಿ ನಾನು, ಆವಾಗಲೇ ಈ ಥರ ಕೈ ಈ ಥರ ಮಾಡ್ತಾಳೆ, ಖುಷಿ ಆಗುತ್ತೆ ಅವಳಿಗೆ. ಸ್ನಾನ ಮಾಡಿಸ್ಕೊಳ್ಳೋದು ಅಂದರೆ ಅವಳಿಗೆ ಖುಷಿ. ಬಟ್ಟೆ ಬಿಚ್ಚಬೇಕಾದ್ರೇ ಗೊತ್ತಾಗ್ಬಿಡುತ್ತೆ ಅವಳಿಗೆ ಸ್ನಾನ ಮಾಡ್ಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಮಮ್ಮ ಅಂತ ಹೇಳಿ. ಮತ್ತು ನಾನು ಬೇಬಿ ಡೈಪರ್, ಬಟ್ಟೆ ಡೈಪರ್ ಅಂತ ಎಲ್ಲ ವಿಡಿಯೋದಲ್ಲಿ ನೋಡಿ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ಆ್ಯಕ್ಚುಲಿ. ನಾನು ಒಂದು ತಪ್ಪು ಕೆಲಸ ಮಾಡಿದೆ, ಕಂಟಿನ್ಯೂಸ್ ಆಗಿ ಬಟ್ಟೆ ಡೈಪರ್ ಹಾಕಿದ್ದಕ್ಕೆ ಸ್ವಲ್ಪ ಅವಳಿಗೆ ರ್ಯಾಷಸ್ ಆಗಿಬಿಟ್ಟಿದೆ. ಹಾಗಾಗಿ ಆ ರ್ಯಾಷಸ್ ಇದಕ್ಕೋಸ್ಕರ ಒಂದು ಕ್ರೀಮ್ ತೊಗೊಂಡಿದ್ದೀನಿ, ಅದು ಕೂಡ ಹಿಮಾಲಯದ್ದೇ. ನೀವು ಇದು ಎಲ್ಲ ಹೊರ್ಗಡೆ ಸಿಗುತ್ತೆ. ಇದನ್ನ ಹಚ್ಚಿ ಒಂದು 2 ದಿನಕ್ಕೆ ಕ್ಲಿಯರ್ ಆಗಿಬಿಡುತ್ತೆ. ನಿಮ್ಗೇನಾದರೂ ಬೇಕು ಅಂದರೆ ತೊಗೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೇಮ್ ಹಾಕಿರ್ತೀನಿ. ಮತ್ತು ಕಾಜಲ್ ಇಡೋದೇ ಒಂದು ದೊಡ್ಡ ಕಷ್ಟ ನನಗೆ. ನನ್ನ ಮಗಳನ್ನ ಏನು ಮಾಡ್ತೀನಿ ಅಂದರೆ, ಅವಳು ಕಾಜಲ್ ಹಚ್ಬೇಕಾದ್ರೆ ಅವಳನ್ನ ನನ್ನ ಕಡೆ ಶಿಫ್ಟ್ ಮಾಡ್ಕೊತೀನಿ. ಶಿಫ್ಟ್ ಮಾಡಿಕೊಂಡು ಅವಳ ಕೈಗೆ ಈ ಥರ ಏನಾದರೂ ಒಂದು ಆಟಿಕೆಗಳು ಕೊಟ್ಬಿಡ್ತೀನಿ, ಹಿಂಗೆ ನೋಡಿ ಕೊಡ್ತೀನಿ. ಅವಳ ಪಾಡಿಗೆ ಆಟಿಕೆ ನೋಡ್ಕೊತಿರ್ತಾಳೆ, ಅವಾಗ ನಾನು ಕಾಜಲ್ ಇಟ್ಬಿಡ್ತೀನಿ.
ಇವಾಗ ಸ್ವಲ್ಪ ಸ್ವಲ್ಪ ನನ್ನ ಮಗಳು ಅಂಬೆಗಾಲು ಇಡೋಕ್ಕೆ ಶುರು ಮಾಡಿದ್ದಾಳೆ. ಬಟ್ ನಾವು ಮುಂದೆನೇ ಇರಬೇಕಾದ್ರೆ ಮಾತ್ರ ನೋಡ್ಕೋಬೇಕು. ಇನ್ ಕೇಸ್ ಎಲ್ಲ ಹಾಕ್ಬಿಟ್ಟು ಹೋದರೆ ಅಂಬೆಗಾಲು ಇಟ್ಬಿಟ್ಟು ಅದು ಜಿಗಿದು ಬಿಡ್ತಾಳೆ, ಮುಖ ಹೊಡ್ಕೊಬಿಡ್ತಾಳೆ. ಹಾಗಾಗಿ ಆ ಕ್ಲಿಪ್ನ ಕೂಡ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನೀವು ನೋಡಿ.
ಹೋಗಿ ಹೋಗಿ ಮುಂದೆ ಹೋಗಿ. ಅಂಬೆಗಾಲು ಇಡಕ್ಕೆ ಹೋಗ್ತಾಳೆ, ಬಟ್ ಬರೋದಿಲ್ಲ ಅವಳಿಗೆ. ಹಿಂಗೆ ದಬಾಕೊಳ್ಳೋದು. ಏನಾದ್ರೂ ನಾರ್ಮಲ್ ಚಾಪೆ ಮೇಲೆಲ್ಲ ಹಾಕಿದ್ರೆ ಕಷ್ಟ ಆಗುತ್ತೆ. ಇವಾಗ ನಾನು ಹಾಸಿಗೆ ಮೇಲೆ ಹಾಕಿದ್ದೀನಿ, ಹಾಗಾಗಿ ಜಿಗಿತಿದ್ದಾಳೆ. ಬಟ್ ಚಾಪೆ ಮೇಲೆ ಆಗೋದಿಲ್ಲ. ನೋಡಿ ಎಷ್ಟೆಲ್ಲ ಆಟ ಆಡೋದಿಕ್ಕೆ. ಇವಾಗ ಸ್ವಲ್ಪ ಕುತ್ಕೊಳ್ಳೋದಿಕ್ಕೆ ಹೋಗ್ತಾಳೆ, ಬಟ್ ಇನ್ನೂ ಕುತ್ಕೊಳ್ಳೋದು ಕಲ್ತಿಲ್ಲ, ಈ ಥರ ದಬಾಕೊಬಿಡ್ತಾಳೆ. ಇವಾಗ ಇವಳಿಗೆ 7 ಮಂತ್ಸ್ ಕಂಪ್ಲೀಟ್ ಆಗಿದೆ. ಇವಾಗ 25th ಬಂತು ಅಂದರೆ 8 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಫೋನ್ ತಗೊಳ್ಳೋದಿಕ್ಕೆ ಬರ್ತಿದ್ದಾಳೆ ಅವಳು.
ಆ್ಯಕ್ಚುಲಿ ಖಾಲಿ ಆಗೋಯ್ತು, ನಾನು ವೀಡಿಯೋ ಮಾಡ್ಕೋಬೇಕನ್ನೋದೇ ಮರ್ತೋದೆ. ಇದು ಚಿಕ್ಕು ಹಣ್ಣು ಅಂತ, ನಮ್ಮ ಕಡೆ ಚಿಕ್ಕು ಹಣ್ಣು ಅಂತಾರೆ, ಮತ್ತು ಎಲ್ಲರೂ ಕರೆಯೋದು ಸಪೋಟ ಹಣ್ಣು. ಅದನ್ನು ನೀಟಾಗಿ ತೊಳ್ಕೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ಸ್ಮ್ಯಾಶ್ ಮಾಡಿ ಇವಾಗ ನನ್ನ ಮಗಳು ಕೊಡ್ತಾ ಇದ್ದೀನಿ. ನೋಡಿ ಹೇಗೆ ಇಷ್ಟಪಟ್ಟು ತಿಂತಾಳೆ ಅಂತ. ನಾನು ಒಂದು ಸ್ಪೂನ್ ತಿನ್ನಿಸಿ ಇನ್ನೊಂದು ಸ್ಪೂನ್ ತಗೊಳ್ಳೋಷ್ಟರಲ್ಲೇ ಆಟ ಮಾಡ್ತಾಳೆ, ತಿನ್ಸು ತಿನ್ಸು ಅಂತ. ಇವಾಗ ಮಾಡಲ್ಲ, ಯಾಕೆಂದ್ರೆ ಆಲ್ರೆಡಿ ತಿನ್ಸಿದ್ದೀನಿ, ಇನ್ನೊಂದು ಸ್ವಲ್ಪನೇ ಅಲ್ವಾ ಇರೋದು. ಹಾಗಾಗಿ ಈ ಥರ ಸಪೋಟ ಹಣ್ಣಾಗಿರ್ಬೋದು, ಸೇಬು ಹಣ್ಣಾಗ, ಸೇಬು ಆದರೆ ಸ್ಟ್ರೀಮ್ ಮಾಡಿ ಕೊಡಬೇಕಾಗುತ್ತೆ. ಮತ್ತು ದಾಳಿಂಬೆ ಹಣ್ಣು ಈ ಥರ ಸ್ಮ್ಯಾಶ್ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ನೋಡೋದು.
ನಮ್ಮ ಮೈಕ್ಳಿಗೆ ನಿಂತ್ಕೊಂಡ್ರೆ ನಿಂತಾಡ್ತವ, ಕುಣಿತಾಳೆ ಹಿಂಗ್ ನೋಡ್ತಾಳೆ.
ಏಯ್, ಮತ್ತೆ 6:30 ಗಂಟೆ ಅಂತ ಮನಿಕ ಬಂದಂತಾರೆ ಇನ್ನೊಷ್ಟೊತ್ತಿನ. ಮನಿಕಾಳಿಲ್ಲ, ಎದ್ದೋಡ್ ಬಂದ್ಲಲ್ಲ.
ಹಾಕು ಒಂದು ಬೈಡ್ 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 ಹಾಕಿಂಗೆ.
ಇದು ನೈಟಿಗೆ ರೆಡಿ ಮಾಡಿರೋದು. ರೈಸು ಸ್ವಲ್ಪ ಬೇಳೆ, ಅರ್ಧ ಟೊಮೊಟೊ ಹಾಕ್ಬಿಟ್ಟು ಮಾಡಿರೋ ಅಂಥದ್ದು. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಇಷ್ಟಪಟ್ಟು ತಿಂತಾಳೆ. ಮಾರ್ನಿಂಗ್ ಟೈಮು ರಾಗಿ ಸರಿ ಕೊಡ್ತೀನಿ. ಮಧ್ಯಾಹ್ನ ಟೈಮು ನಮ್ಮ ಅತ್ತೆ ಜೋಳದಲ್ಲಿ, ಉತ್ತರ ಕರ್ನಾಟಕ ಜೋಳದಲ್ಲಿ ಒಂದು ಸರಿ ಮಾಡಿಕೊಟ್ಟಿದ್ದಾರೆ, ಅದನ್ನೊಂದು ತಿನ್ನಿಸ್ತೀನಿ. ಅದಾದಮೇಲೆ ಈ ಥರ ರಾತ್ರಿ ಟೈಮಲ್ಲಿ ರೈಸ್ ಐಟಮ್ಸ್ ತಿನ್ನಿಸ್ತೀನಿ. ಬಟ್ ಈವ್ನಿಂಗ್ ಟೈಮು 4 ಗಂಟೆ, ಒಂದು 3 ಗಂಟೆ ಟೈಮಲ್ಲಿ ಈ ಹಣ್ಣು ಏನಾದ್ರು ಇರುತ್ತಲ್ಲ, ಹಣ್ಣನ್ನ ಸ್ಮ್ಯಾಶ್ ಮಾಡಿ ತಿನ್ನಿಸ್ತೀನಿ. ಇಷ್ಟಪಟ್ಟು ತಿಂತಾಳೆ. ನನ್ನ ಮೈದ ಎತ್ಕೊಂಡಿದ್ದಾನೆ, ನಾನು ತಿನ್ನಿಸ್ತಾ ಇದ್ದೀನಿ. ಇಷ್ಟಪಟ್ಟೆ ತಿಂತಾಳೆ ನೋಡಿ. ಫುಲ್ ಈ ಥರ ಎತ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಕೈಲಿ ಆಲ್ರೆಡಿ ಮಾಡಿರ್ತೀನಿ, ಇನ್ನೊಂದು ಸ್ವಲ್ಪ ಅಗಗ್ಲಿರುತ್ತೆ ಅಂದ್ಬಿಟ್ಟು ಕೈಯಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ತಿನ್ನಿಸ್ತಾ ಇದ್ದೀನಿ. ತಿಂತಿದ್ದಾಳೆ. ಇದು ಒಂದು 8 ಗಂಟೆ 8:30 ಟೈಮಲ್ಲಿ ತಿನ್ನಿಸ್ತೀನಿ. ಅದು ಒಂದು 11 ಗಂಟೆ ಅಷ್ಟರಲ್ಲಿ ಡೈಜೆಸ್ಟ್ ಆಗುತ್ತೆ. ಇಲ್ಲಿ ನನ್ನ ಮಗಳನ್ನ ಆಡ್ಸೋದಕ್ಕೆ ಅವ್ರ ಫ್ರೆಂಡ್ಗಳೆಲ್ಲ ಬಂದಿದ್ದಾರೆ. ಅವ್ರ ಫ್ರೆಂಡ್ಗಳು ಎಷ್ಟೆಷ್ಟು ಉದ್ದ ಇದ್ದಾರೆ ತೋರಿಸ್ತೀನಿ ಬನ್ನಿ ಇವಾಗ ನೋಡಿ. 1, 2, 3, 3 ಜನ ಬಂದಿದ್ದಾರೆ. ಕುರ್ಕುರಿ ಏನೋ ತಂದಿದ್ರು, ತಿನ್ನಿಸ್ಲಾಕ ಅಂತಂದರು. ಬೇಡ ಬೇಡ ಅಂದರು. ಒಂದೇ ಒಂದು ಇಡ್ತೀನಿ, ಕೈಗೆ ಕೊಡ್ತೀನಿ ಅಕ್ಕ ಅಂತ ಕೊಟ್ಟರು. ಅದೇ ಸುಮ್ಮನೆ ಹಂಗೆ ಚೀಪ್ತಾ ಇದ್ದಾಳೆ. ಇಲ್ಲಿ ನೋಡ್ಬೋದು ನೀವು, ಆಟ ಆಡಿಸ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅವಾಗವಾಗ ಆಟ ಆಡ್ಸೋದಕ್ಕೆ.